ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಾವು ಇನ್ನೂ ನಮ್ಮ ಪ್ರಯತ್ನ ಬಿಟ್ಟಿಲ್ಲ. ನಮ್ಗೆ ಎಷ್ಟು ಆಗ್ತೈತಿಲ್ಲ, ನಮ್ಮ ತಂದೆ ತಾಯಿ ಆಸೆಗಳನ್ನ ಈಡೇರ್ಸೋಕ್ಕೆ ಟ್ರೈ ಮಾಡ್ತೀವಿ. Thank you.
ಅವರು ಕೂಡ ಎರಡು ಮಾತನಾಡಬೇಕು ಅಂತ.
ನನ್ನ ಹೆಸರು ಸುಷ್ಮಿತಾ. ನಾನು ಈಗ ಕೆ ಎ ಎಸ್ ಮಾಡಕತ್ತನ. ನಮ್ಮ ಅಪ್ಪ ಅಂತರೂ ಸಾಲಿ ಕಲ್ತಿಲ್ಲ, ಅವನ ಹೆಸರನ್ನ ಉಳಿಸ್ಕೊಂಡು ಹೋಗ್ಕನಂತ ಹೇಳ್ತೀನಿ.
ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಚಿಕೊಂಡ್ಯಾಕ ತೆಲಿಗಿ ಸುಳ್ಳೊಂದ ಸತ್ತೊಂದ
ಇವರಿಗೆ ಅಜ್ಜರ ಸಮ್ಮುಖದಲ್ಲಿ ಸನ್ಮಾನ ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ಎಲ್ಲರೂ ಪೂಜ್ಯರು ಹಾಗೂ ಅರ್ಚಕರು,
ಹೊಡಿತೀನಿ ಅದು ನಿಂಗೂ ಗೊತ್ತೈತಿ. ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ.
ಕಮಿಟಿಯವರು ಬೇಗನೆ ಅವರಿಗೆ ಶಾಲು ಮತ್ತು ಮಾಲೆಯನ್ನು ಕೊಟ್ಟು ನಮ್ಮ ಪೆಟ್ಲೂರು ಊರು ಅವರಿಗೆ ಸನ್ಮಾನಿಸಿದ್ದು ಇನ್ನೊಂದು ನಾಟಕದಲ್ಲಿ ನಮ್ಮ ಊರಿನ ಹೆಸರನ್ನು ಹೇಳುವಂತ ಮಾಡಿ.
ಮನಿ ದೇವರ ನೀ ಮನಸ್ಸಿಂದ ಹೇಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಕಲಾವಿದರು ಇಡೀ ನಮ್ಮ ಊರಿಗೆ ಬಂದಾಗ ಅವರ ನೋಡೋದೇ ಬೇರೆ. ಹಾಸ್ಯ ಮತ್ತು ಕಲಾರಂಗಭೂಮಿ ಎಲ್ಲರಿಗೂ ಪಡೆದುಕೊಂಡು ಬರುವುದಿಲ್ಲ. ಅದು ದೇವರ ಆಶೀರ್ವಾದ ಮತ್ತು ಅನುಗ್ರಹ ಇದ್ದರೆ ಮಾತ್ರ ಅವರಿಗೆ ಒಲಿದು ಬರುತ್ತದೆ.
ಇವ್ರ ಹೆಸರು ಪೆಟ್ರೋಲ್ ಗ್ರಾಮದ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ ಮತ್ತು ಮೆಂಬರ್ಗಳಿಗೆ ತ ನನ್ನ ಆತ್ಮೀಯಾದ ನನ್ನ ಕರೆಸಿ ಕಲಾವಿದ್ರನ್ನ ಅಷ್ಟನ್ನು ಕೂಡಿಸಿ ನನಗೆ ಸನ್ಮಾನ ಮಾಡಿದ್ದಕ್ಕೆ ನಾನು ತುಂಬ ಹೃದಯದ ಆಶೀರ್ವಾದವನ್ನು ಬಯಸುತ್ತೇನೆ. ವರ್ಷ ವರ್ಷ ಹಿಂಗೆ ಅವರು ನನಗೆ ಮಾಡಲಿರು ಎಲ್ಲರಿಗೆ ಮಾಡುವಂಥ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಫಕೀರಮ್ಮನಿಗೆ.
ವೇದಿಕೆ ಮುಂದಿರುವ ಪ್ರೇಕ್ಷಕ ಪ್ರಭುಗಳು, ನಿಮಗೆ ಮತ್ತೆ ವೇದಿಕೆ ಮೇಲಿರುವ ಗಣ್ಯರಿಗೆ ಹಾಗೂ ನಮ್ಮ ತಂಡದ ಎಲ್ಲ ಸದಸ್ಯರಿಗೂ ಹಾಗೂ ಸಂಗೀತ ಬಳಗದವರಿಗೂ ಎಲ್ರಿಗೂ ನಮಸ್ಕಾರಗಳು ತಿಳಿಸುತ್ತಾ, ಸಮಯದ ಅಭಾವ ಹೀಗಾಗಿ ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಒಂದು ಖುಷಿ ವಿಚಾರ ಏನಂದ್ರೆ, ನಾವೆಲ್ಲೋ ಕೂತ್ಕೊಂಡು ವಿಡಿಯೋ ಮಾಡಿರ್ತೀವಿ, ಅದನ್ನ ಗುರುತಿಸಿ, ಯಾಕಂದ್ರೆ ನಮ್ಮ ಶ್ರೀಕಾಂತನವರು ಮತ್ತೆ ನಮ್ಮ ಪೆಟ್ಲೂರು ಗ್ರಾಮ ಸುಮಾರು ಜನ ನನಗೆ ಫೋನಲ್ಲಿ ಕಾಂಟ್ಯಾಕ್ಟ್ ಇರ್ತಾರೆ ಇದ್ರು, ನಿಮ್ಮ ಉಡಾಳ್ ಮೆಂಬರ್ ಚೆನ್ನಾಗಿ ಬರ್ತಾ ಇದೆ, ಇನ್ನೂ ಚೆನ್ನಾಗಿ ಮಾಡಿ, ಒಂದ್ ದಿನ ಒಂದ್ ವಾರ ಎಪಿಸೋಡ್ ಲೇಟ್ ಆದ್ರೆ ಈ ವಾರ ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇದ್ರು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಉಡಾಳ್ ಮೆಂಬರ್ ನೂರ ಮೂವತ್ನಾಲ್ಕು ಎಪಿಸೋಡ್ ಬಂದಿದೆ. ಆದ್ರೆ ಈಗ ಸ್ವಲ್ಪ ಒಂದ್ ಎರಡು ತಿಂಗಳಿಂದ ಸ್ವಲ್ಪ ಸ್ಲೋ ಆಗಿದೆ, ಯಾಕಂದ್ರೆ ನಾವು ನಾಟಕಗಳಲ್ಲಿ ಅಭಿನಯಿಸ್ತಾ ಇರೋದ್ರಿಂದ ಸ್ವಲ್ಪ ನಿಧಾನ ಆಗಿದೆ. ಇನ್ನೊಂದು ವಾರ ಆದ್ಮೇಲೆ ನಿರಂತರವಾಗಿ ವೀಕ್ಲಿ ಅಂದ್ರೆ ಪ್ರತಿ ವಾರಕ್ಕೂ ಒಂದು ಎಪಿಸೋಡ್ ಬರುತ್ತೆ. ಉಡಾಳ ಮೆಂಬರ್ ಕೇವಲ ಒಂದು ಕಾಮಿಡಿ ಕಿರುಚಿತ್ರ ಅಲ್ಲ, ನಿಮ್ಗೆ ನೋಡಿದ್ರೆ ಗೊತ್ತಿರುತ್ತೆ. ಯಾಕಂದ್ರೆ ನಮ್ಮ ಹಳ್ಳಿಗಳಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಏನ್ ನಡೆಯುತ್ತೆ, ಯಾವ್ದಾಗ್ಬಾರ್ದು, ಯಾವ್ದಾಗ್ಬೇಕು, ಹೇಗಿರ್ಬೇಕು ಅನ್ನೋ ಒಂದು ಸಂದೇಶವನ್ನು ಸಾರುತ್ತಾ ಒಂದು ಕಾಮಿಡಿ ಮೂಲಕ ಈ ಒಂದು ಚಿತ್ರವನ್ನು ತೋರಿಸ್ತಾ ಇದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಅದು ಇಲ್ಲಿವರೆಗೆ ಬಂದಿದೆ. ಮತ್ತೆ ನೀವೆಲ್ಲರೂ ಇಷ್ಟಪಟ್ಟು ನಮ್ಮ ಕಲಾವಿದರನ್ನ ಇಲ್ಲಿ ಕರೆಸಿದ್ರಿ. ಯಾಕಂದ್ರೆ ಸುಮಾರು ಇಷ್ಟು ವರ್ಷ ಆದ್ರೂ ನಮ್ಮ ನಮ್ಮ ತಂಡದವ್ರನ್ನು ಕರೆಸಿದ್ದು ಇದೇ ಗ್ರಾಮ ಅಂತ ಹೇಳ್ಬೋದು ನಾನು. ಯಾಕಂದ್ರೆ ಸುಮಾರು ಕಡೆ ನೋಡ್ತಾರೆ, ಬನ್ನಿ ಅಂತಾರೆ, ಆದ್ರೆ ನೀವು ಬರ್ಲೇಬೇಕು ಅಂತ ಹೇಳಿದ್ದು ನಮ್ಮ ಪೆಟ್ಲೂರು ಗ್ರಾಮಸ್ಥರು. ಹೀಗಾಗಿ ನಿಮ್ಮ ಈ ಒಂದು ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ. ನಿಮ್ಗೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲೇದಾಗಿ ಎಲ್ಲರಿಗೂ ನಮಸ್ಕಾರಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ತಂಡದವ್ರನ್ನ ಕರೆಸಿ ನೀವು ಬರಲೇಬೇಕು ಅಂತ ಹೇಳಿ ನಮ್ಮನ್ನ ಕರೆಸಿ ಈ ಥರ ಒಂದು ಗೌರವ ಸನ್ಮಾನ ಮಾಡಿದ್ದಕ್ಕೆ ಪ್ರತಿಯೊಬ್ಬರಿಗೂ, ಸ್ಟೇಜ್ ಮೇಲೆ ನಿಂತಿರುವಂಥವ್ರಿಗೆ ಮತ್ತು ಊರಿನ ಊರೊಳಗಿರೋರ್ಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಸರ್ ಹೇಳ್ದಂಗೆ ನಾವು ಎಲ್ಲೂ ಕೂಡ ಹೋಗಿಲ್ಲ, ಕರೆದಿರ್ಬೋದು, ಬಟ್ ನಮ್ಗೆ ಹೋಗೋಕ್ಕಾಗಿಲ್ಲ ಅಂತ ಅನ್ಬೋದು. ಸುಮಾರು ಕಾರಣಗಳಿಂದ ನಮ್ಗೆ ಹೋಗೋಕ್ಕಾಗಿಲ್ಲ. ಟೈಮ್ ಅಭಾವ ಇರೋದ್ರಿಂದ ಸ್ವಲ್ಪ ಸಣ್ಣ ಮಾತೊಳಗೆ ಮುಗಿಸ್ತೀನಿ ನಮ್ಮ ಯೂಟ್ ಉಡಾಳ್ ಮೆಂಬರ್ ಯೂಟ್ಯೂಬ್ ಚಾನೆಲ್ ಬಗ್ಗೆ ಹೇಳಲಿಕ್ಕೆ. ಯಾಕಂತಂದ್ರೆ ಯಾರೋ ಒಬ್ರು ಹೇಳಿದ್ರು, ಈ ಉಡಾಳ್ ಮೆಂಬರ್ ಪ್ರೇಮಕ್ಕ ಕ್ಯಾಮ್ರಾದೊಳಗೆ ಒಂದ್ ಥರ ಕಾಣಿಸ್ತಾಳ, ಈಗ ಇರೋದ ಒಂಥರ ಅದಾಳ. ಅದು ನಿಮ್ಗೆ ಕಾಮಿಡಿ ಅಂತ ಅನಿಸ್ಬೋದು, ಬಟ್ it is real. ನಾನು ನಿಜ ಜೀವನದೊಳಗೆ ಹೆಂಗೆ ಅದೀನಿ ಅಂದ್ರೆ ನೀವು ನಂಬ್ಲಿಕ್ಕೆ ಆಗಂಗಿಲ್ಲ, ಆ ಥರ ನಾ ಫಾಶ್ ಒಳಗದೀನಿ. ಬಟ್ ನಮ್ಮ ಸರ್ ನಿನ್ನ ಕೈ ಒಳಗೆ ಮಾಡ್ಲಿಕ್ಕೆ ಆಗ್ತದ, ನೀವು ಮಾಡ್ತೀರಿ, ಈ ಕ್ಯಾರೆಕ್ಟರ್ ಮಾಡ್ಬೋದು, ನಾವು ಬೇಕಲ್ಲ. ಇಲ್ಲಿ ಪ್ರತಿಯೊಬ್ರು ಯಾರ್ಯಾರು ಕೂತಾರೋ ಅವ್ರ ನಿಜ ಜೀವನ ಹೆಂಗಿದ್ರು ಈ ಒಂದು ಲೋಕಕ್ಕೆ ಬಂದ್ಮೇಲೆ ಅವರ ಜೀವನವನ್ನ ಚೇಂಜ್ ಮಾಡಿರುವಂತಹ ಮಹಾನ್ ವ್ಯಕ್ತಿ ಅಂದ್ರೆ ನಮ್ಮ ಡೈರೆಕ್ಟರ್ ಸರ್. ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಬರಲೇಬೇಕಾ. ನಾನು ಯಾಕಪ್ಪ ಹೇಳಿರ್ತೇನೆಂದ್ರೆ ಇಲ್ಲಿವರೆಗೂ ನಮ್ಮ ಉಡಾಳ್ ಮೆಂಬರ್ ಬಗ್ಗೆ ಮಾತಾಡ್ಲಿಕ್ಕೆ ಎಲ್ಲೂ ಕೂಡ ನಂಗೆ ಮೈಕ್ ಸಿಕ್ಕಿರ್ಲಿಲ್ಲ. The first time ನನಗೆ ಸಿಕ್ಕಿದ. ಆ್ಯಂಡ್ ಯಾರೆಲ್ಲ ನೋಡ್ಲಿಕತ್ತೀರಿ, ನಿಮ್ಮ ಅಭಿಮಾನ ಹೆಂಗದ ಅಂತಂದ್ರೆ ಸರ್ ಎರಡು ತಿಂಗಳಿಂದ ನಾವು ವಿಡಿಯೋ ಮಾಡಿಲ್ಲ, ನಾವು ಹಾಕಿಲ್ಲ, ಆದರೂ ಕೂಡ ಇನ್ನೂ ಕಮೆಂಟ್ ಒಳಗೆ ಬಂದ ನಾವು ವ್ಲಾಗ್ ಬಿಟ್ಟೇನಿ, ಬಟ್ ಅದ್ರ ಕಮೆಂಟ್ ಫಸ್ಟ್ ಕಮೆಂಟ್ ಏನ, ಸರ್ ಯಾವಾಗ ಬಿಡ್ತೀರಿ ನೆಕ್ಸ್ಟ್ ಭಾಗ? ನೂರ ಮೂವತ್ನಾಲ್ಕು ಭಾಗಗಳನ್ನ ನಾವು ಮಾಡೀವನ, that is not so easy, ಅದು ಸರಳನೇ ಅಲ್ಲ.
ತುಂಬಾ ವಿರಳವಾಗಿ ಸರಣಿ ವಿಭಾ ಭಾಗಗಳನ್ನ ಬಿಟ್ಕೊಂಡ್ಬಂದಿರೋದು ನಾವು. ಇದಕ್ಕೆ ಎಲ್ಲರ ಸಹಕಾರ ಅದ. ಇಲ್ಲಿ ಎಷ್ಟು ಜನ ಕೂತೀರಿ ಪ್ರತಿಯೊಬ್ಬರು ನೋಡ್ತೀರಂತ ನಾನು ಭಾವಿಸ್ತೀನಿ. ಮೊದಲೇದಾಗಿ ನಿಮ್ಗೊಂದು ಜೋರಾದ ಚಪ್ಪಾಳೆ ಬರಲಿ. ಯಾಕಂತಾರೆ ನೀವು ನೋಡಿ ಲೈಕ್ ಕಮೆಂಟ್ ಶೇರ್ ಮಾಡಿದ್ರೆ ಮಾತ್ರ ನಾವು ಈ ಸ್ಥಾನದೊಳಗೆ ಕೂಡ್ಲಿಕ್ಕೆ ಸಾಧ್ಯ, ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಪ್ರೇಮಕ್ಕ ಅವರಿಗೆ. ಈಗ.
ಬರ್ಕೊಂಡ್ ಬರ್ಲಿ ಕುಡ್ದು ಕಿಶನ್ ಹೆಂಡತಿ ಹೊಡಿತಾನ್ರಿ ಇವ. ಯಾವ್ದಾರ ರೋಗ ಬಂದ್ ಸತ್ತ ಹೋಗ್ರಿ, ಹೆಣ ಎತ್ಲಿ, ಚಾಪೆ ಸುತ್ತಕೊಂಡು ಹೋಗ್ರಿ. ಬಾ ನೀನ ಇವತ್ತ ಮೆಂಬರ್ ಕೂಡ ಆಗಿದ್ದ ಆಗ ಬಿಡ್ಬೇಕ, ಒಂದ್ ಇತ್ಯರ್ಥ ಆಗಬೇಕ.
ಏ ಯಾವ ಮೆಂಬರ್ ಮೆಂಬರ್ ಮಂದಿ ಹೇಳಿದ್ರೆ ಅವನ ಯಾವ ಮೆಂಬರ್ ನೋಡ ಬಿಡ್ತಾನ ನಡೀ ನಾವು.
ನಡಿ ಬಾ, ಏನ ಹೊಡ್ಯಾಕ್ ಬರ್ತಿ ಬಾ, ಮೆಂಬರ್ ಕೂಡ ಕರ್ಕೊಂಡ್ ಹೋಗಿ ಇವತ್ ನಿನಗ ಜ್ವರನ ಬಿಡಿಸ್ಬಿಡ್ತೀನಿ ನೋಡ.
ಮೆಂಬರ ಅವ್ರ ಅಪ್ಪನ ಕರೆ ಕರೆ ನನಗಂಕರ್ ಏನು ಫರಕ್ ಬೀಳಂಗಿಲ್ಲ. ಹೊಡೆದಿದ್ದು ನನ್ನ ಹೇಳ್ತೀನಿ ನಾನು, ಮತ್ತೆ ಯಾರನ್ನೂ ಹೊಡೆದಿಲ್ಲ. ನಿನ್ನ ಹೊಡೆವ ಈಗ ನಡಿ, ಯಾವ ಮೆಂಬರ್ ಹತ್ರ ಕರ್ಕೊಳಕ್ಕೆ ಹೋಗೋಣ ನಾಳೆ.
ಅಲ್ಲ ನಾಯನ ಮಂದಿ ಹೆಂಡತಿ ಕೊಡ್ತೀನಿ ಅಂತಂದಿ ಇಲ್ಲ ಅದಲ್ಲ, ನನಗ ಯಾಕೆ ಹೊಡ್ದಿ ಅಂತ ಕೇಳಾತೀನಿ.
ಮತ್ತೆ ಗಂಡಾಗಿ ನೀನು ಹೊಡೆಯಷ್ಟು ಅಧಿಕಾರ ಇಲ್ಲ ಈಗ.
ಅದಕ್ಕ ಇವತ್ ಬಾ ಮೆಂಬರ್ ಮುಂದ ಹೋಗಿ ಎಲ್ಲ ಇತ್ಯರ್ಥ ಮಾಡೋಣ.
ಆ ಏನ್ ಹೇಳ್ತಿ ಹೇಳ್ಕೊಂಡು ನಡಿ ನಡೆಯಣ.
ಓಹೋ, ಆದರ್ಶ ದಂಪತಿಗಳು ಪ್ರೇಮಕ್ಕ ಮತ್ತು ಮಂಜ. ಏನ್ ಗದ್ದಲ ನಿಮ್ದು? ಹಾ,
ಬರ್ರಿ ಫಕೀರನ ಬಾಯಿಲೆ, ನಾನು ಕುಡಿದಿದ್ದು ತಪ್ಪ, ಆದ್ರೆ ಹೆಂಡತಿ ಹೊಡೆದು ಹೆಂಗ್ ತಪ್ಪಾಗತಿ ಹೇಳ್ರಿಪ್ಪ.
ಏ ಮುಚ್ಚ ಬಾಯ್, ನಾ ಹೇಳ್ತೇನಂತ. ಅಲ್ರಿ ಅಣ್ಣಾರ, ನನ್ ಜೀವನದ ಬಗ್ಗೆ ಒಂದ್ ಸ್ವಲ್ಪ ನೀವರ ಯೋಚನೆ ಮಾಡ್ರಲ್ಲ. ಹಾ, ಕುಡ್ದ ಕಿಶಿಂದ ನನಗ ಹೊಡಿತಾನ, ಹಾ ಮೈ ಹುಣ್ಣೆಲ್ಲ ಬರೋಂಗ್ ಹೊಡಿತಾನ ರಾತ್ರಿ ಎಲ್ಲ.
ಚಂದಾಗಿ ನಿಲ್ಲು
ನನ್ ಕತಿ ಏನ್ರಿ? ದುಡ್ಡು ಕತಿ
ಮಂಜ. ಮಂಜ, ಕೆಲಸ ಮಾಡು, ಕುಡಿ, ಬೇಡ ಅಂದಿಲ್ಲ. ಬೇಕಾದ್ರೆ ಇನ್ನೂ ನೈಂಟಿ ಹೇಳು, ಕೊಡ್ತೀನಿ. ಯಾಕ್ರಿ ಅಕ್ಕಿ ಬಡಿಬೇಡ. ಪ್ರೇಮಕ್ಕ, ಈಗ ಹೇಳು, ನಿಂದೇನ್ ಕತಿ?
ನೋಡ್ರಿ.
ಹಾ
ದುಡದ್ ಕಿಶಿಂದ ಮನಿಗ್ ನೆಟ್ಟಗ್ ಬಾ ಅಂತ ಕರಿತೇನಿ, ಆದ್ರೆ ಇವ ಸೊಟ್ಟ ಪಟ್ಟ ಹೊಕ್ಕನ. ನನ್ ಕತಿ ಏನಾಗಬಾರ್ದು, ನನ್ ಜೀವನದ ಕತಿ ಏನಾಗಬಾರ್ದು.
ಮಂಜ, ನೋಡ್ಲಿ, ನಿನ್ನ ಹೆಂಡತಿ ಹೆಂಗದ ನೋಡ್ಲಿ, ದಂತದ ಗೊಂಬಿ, ತ್ರಿಪುರ ಸುಂದರಿ ಅಲ್ಲದೆ ಮಂಗ್ಯ. ಇಂಥ ಚಂದನ ಹೇಳ್ತೀನ, ಚಂದ ಕೊಳೆ ಮಾಡಕ್ಕಾಗಲ್ಲ ಮಗನ. ಹಾ?
ಗೊಂಬೆ, ದಂತದ ಗೊಂಬೆ. ಈ ದಂತದ ಗೊಂಬೆಯಿಂದ ನನ್ನ ಜೀವನ ಹೆಂಗಾಗೈತ್ರಿ? ಹೆಂಗೈತ್ ನೋಡ್ರಿ ಗೊಂಬೆ.
ಆ ಗೊಂಬೆ ಕೂಡ ಚಂದ ಬಾಳೆ ಮಾಡ್ಲಿ ನೋಡ. ಒಂದು ಮಗು ಆಗ್ಲಿ, ಎರಡು ಮಕ್ಳಾಗ್ಲಿ, ಆಮೇಲೆ ನೀವೇ ಸುಧಾರಣೆ ಕರಿ. ಹಾ ನೋಡು, ರೋಡ್ನ್ಯಾಗ ಗದ್ದಲ ಮಾಡೋದು ಸರಿ ಆಗುದಿಲ್ಲ. ಹಾ ನಡ್ರಿ ನಡ್ರಿವಾ.
ನಾ ನಡೆಯುದಿಲ್ರಿ.
ಆ ಮೆಂಬರ್ ಹತ್ರ ಹೋಗಿ ನೀ ಆ ಮೆಂಬರ್ ಸುದ್ದಿ ಗೊತ್ತಿಲ್ಲ ನಿನ್ಗೆ?
ಹೌದು ಮೆಂಬರ್ ಇಲ್ಲ.
ಅವ ಹೆಂಡತಿ ಕೂಡ ಜಗಳಾಡಣ. ಅವನ ಹೆಂಡ್ತಿನೂ ಮೂರು ತಿಂಗಳ ತವ್ರ ಮನೆಗೆ ಹೋಗಿ ಇನ್ನೂ ಬಂದಿಲ್ಲ. ಈಗ ನಾವು ಒಂದು ಬಾಟ್ಲಿ ಕೊಟ್ಟು ಕುಡಿಸಿ ಅಲ್ಲಿ ಬೇಗುಡಿ ಕೆಳಗಡೆ ಮಲಗಿಸಿ ಬಂದೇನಿ. ಆ ಮೆಂಬರ್ ಸಲುವಾಗಿ ಹೇಳ್ತೀಯಲ್ವ ನೀನು? ಅಯ್ಯೋ ದೊಡ್ಡ ಹಿರಿಯರ, ನಾ ಅಲ್ಲ ನೀನು ದೊಡ್ಡ ಮನುಷ್ಯ. ನಾ ಹೇಳಾಕತ್ತೀನಿವ, ಹೋಗಿ ಚಂದ ಬ
ಆ ಮೆಂಬರ್ದು ಗೊತ್ತಿಲ್ಲ ಮಗ, ಈಗ ಅವನು ಕೊಟ್ಟು ಹೋಗಿ ನಾನು ಕೇಳ ನಾಳೆ ತೀರ್ಮಾನ ಮಾಡ.
ದುರ್ಗವ್ ದುರ್ಗವ್ ಬಂದಲ್ಲಿ
ಯಾರು ಕೂಡ ಮಾತಾಡಕತ್ತೀರಿ? ಯಾರ ಮುಂದೆ ಹೇಳಕತ್ತೀರಿ? ನಿಮ್ಗೆ ಅರ್ಥ ಆಗಂಗಿಲ್ಲ ನಿಮ್ಗೆ. ಹಾಂ, ನಿನ್ನ ಗಂಡನ ಕರ್ಕೊಂಡು ಹೋಗಿ ಅವ ಸೆರೆ ಕುಡ್ಸವನ, ಅವ ಸೆರೆ ಮಾರವನ ಇವ.
ಬಾ ಬಾ ಅಮ್ಮ ಬಾ.
ಇವನ್ನ ತಗೊಂಡು ಹೋಗಿ ಹಿರೇತನ ಮಾಡಾಕತ್ತಿರಲ್ಲ, ಬುದ್ಧಿ ಗಿದ್ದಿ ಹಾಕಿಲ್ಲ ಅಂದ್ ದೇವ್ರು ನಿನಗೆ.
ಏ ಪಕ್ಕೀರವ್ವ, ನಿನಗೆ ವಯಸ್ಸಾತಷ್ಟೇ, ಬುದ್ಧಿ ಬೆಳೆದಿಲ್ಲ.
ಬೆಳೆದಿಲ್ಲ, ನನಗೆ ಬೆಳೆದಿಲ್ಲ, ಸೆರೆ ಕೊಡಕ್ಕೆ ಹಚ್ಚಿಲ್ಲ ನನಗೆ.
ಮತ್ತೆ ನೋಡಿಲ್ಲಿ, ನಾ ಸೆರೆ ಮಾರ್ತೀನಿ ನಿಜ, ವ್ಯಾಪಾರ ಧರ್ಮದು. ನೋಡು, ಸಮಾಜ ಸೇವಾ ಮಾಡಕತ್ತೀನಿ. ಇವೆಲ್ಲ ಹುಡುಗರದವಲ್ಲ, ನಮ್ಮ ಹಳ್ಳಿ ಬಿಟ್ಟು ಬ್ಯಾರೆ ಹಳ್ಳಿಗೆ ಹೋಕ್ಕವು. ಹೆಂಗ್ ಹೋಕ್ಕವು? ಆ ಗಾಡಿ ಈ ಗಾಡಿ ತೊಗೊಂಡು ಪೆಟ್ರೋಲಿಗೆ ಲಾಸ್ ಮಾಡ್ಕೊಂತ ಅರವತ್ತು ಎಪ್ಪತ್ತು ರೂಪಾಯಿ ಹೋಗತ್ತಿ. ಆ ಅರವತ್ತು ಎಪ್ಪತ್ತು ರೂಪಾಯಿ ನಾ ಸೇವ್ ಮಾಡಕತ್ತೀನಿ. ಗೊತ್ತಿಲ್ಲ ಏನಂದ್ರೆ ಮಾತಾಡ್ತೀಯಲ್ಲ.
ಅರ್ಧ ಅರವತ್ತು ರೂಪಾಯಿ, ಅರವತ್ತು ಎಪ್ಪತ್ತು ರೂಪಾಯಿನ ನಮ್ಗೆ ಉಳಿತಾಯ ಮಾಡಾಕತ್ತಾನ ಅವ. ನಮ್ಮ ಮಗ ಗಂಡು ಮಕ್ಕಳನ್ನ ಹಾಳು ಮಾಡಾಕತ್ತಾನ.
ಹಾ,
ಈ ಹೆಂಡ್ರನ್ನ ತವ್ರ ಮನೆಗೆ ಓಡಿ ಹೋಗ್ಬೇಕು ಅವ್ರು, ಇವು ಉಳಿತಾಯ ಮಾಡೋದು. ಅದನ್ನ ಬಿಟ್ಟು ಹುಬ್ಬಳ್ಳಿಯಾಗ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಬರ್ಕೊಳಕ್ ಹೋಗೋ ಎಲ್ಲರ ನಿನಗೆ ಮರ್ಯಾದೆ ಸಿಗ್ತತೆ?
ಏನು
ಸರಿ ಮಾಡ್ತೀಯಲ್ಲೋ, ಮರ್ಯಾದೆ ಸಿಗ್ತತೆ ನಿನಗ?
ಏನು ಬುದ್ಧಿಗೆಟ್ಟು ಮಾತಾಡ್ತೀವ ನೀನು?
ನಾ ಬೂಜಿಗಾಡಲ್ಲ.
ಅಲ್ಲಲ್ಲ, ನೌಕರಿ ಮಾಡೋ ವಯಸ್ಸು ನಂದು. ನಾನು ಕಡಿಮೆ ಕಲ್ತಾನೆ. ನನ್ನ ಮಗಳು ಫಾರಿನ್ನಿಂದ ಬಂದಾಳ. ನಾನು ನೌಕರಿ ಮಾಡಿ ಎಲ್ಲ ಮುಗಿಸೇನಿ, ಈಗ ರಿಟೈರ್ಡ್ ಆಗೇನಿ.
ಹಾಂ ಹ್ಞೂ
ಏನೋ ಒಂದು ಸ್ವಲ್ಪ ಇದೊಂದು ದಂಧೆ ಮಾಡಾಕತ್ತೀನಿ, ಚಲೋ ನಡ್ದೈತಿ ಮಾಡಾಕತ್ತೀನಿ.
ಅಲ್ಲಿ ಸರ್ಕಾರ ಲೋಪ್ ಮಾಡಿ ಬಂದೆ ನಾನು ನೌಕರಿ ಮಾಡಿ, ಇಲ್ಲಿ ಊರು ಹಾಳು ಮಾಡಾಕ ಸೆರೆ ಮಾರಾಕತ್ತಿ.
ಸರ್ಕಾರಿ ಅಧಿಕಾರಿಗಳು ಯಾವತ್ತೂ ಲೋಪ ಮಾಡಿಲ್ಲ.
You nonsense, you stupid. ಬರೀ ಇದೇ ಇವ್ರ ಜಗಳನೇ ಆಯ್ತು. ಓಹೋ ಹೋ ಹೋ ಹೋ, ಫೇಮಸ್ ಫಕೀರಣ್ಣ. I am going to your home. Your dad, your mom, no. Your brother in law is coming. No money, give me paisa is any ಕೊಡಂಗಿಂಗ್.
Triveni, ಒಂಚೂರು ಬರ್ಲಿಲ್ಲ.
Hmm.
ಕನ್ನಡ ಮಾತಾಡ ಚೆನ್ನಾಗಿ, ಕನ್ನಡ ಮಾತಾಡ.
ಅಣ್ಣ ಅಣ್ಣ ಅಣ್ಣ, ಹಚ್ಚಿ ಕನ್ನಡದಾಗ ಹೇಳ್ತೀನಿ ಕೇಳು.
ಹೇಳು.
ತಪ್ಪಾತಣ, ದಯವಿಟ್ಟು ನನ್ನ ಕಡೆ ಹತ್ತು ರೂಪಾಯಿ ಇಲ್ಲ.
ಹ್ಮ್ ಹಾ ಹಾ
ನಾನು ಉದ್ರಿ ಕೊಡ್ತೇನೆ ನೀನು. ನಾ ನಿನ್ನ ಬುಕ್ನ ಹಚ್ಕೊಂಡು ಒಂದು ನೈಂಟಿ ಕೋಟಿ ಬಿಡ ಸಾಕು ನನಗೆ.
ಮಗನ ಬೆಂಕಿ ಹತ್ತಿ ಉರ್ಯಾಕತೈತಿ, ಅದ್ರಾಗ ಸುರುವಾಕ್ ಹೋಗ್ಬೇಡ. ಈಗ ಐತಿ ಮಾಲ್ ತಂದಿನಿ, ಚಿಲ್ಲರೆ ಐತಿ.
ಏ, ಜಲ್ದಿ ಜಲ್ದಿ ಕೊಡೋಣ, ಜಲ್ದಿ ಜಲ್ದಿ ಅರ್ಜೆಂಟ್.
ಬಂದೆ ನೋಡಿ, ಬಂದೆ ನೋಡಿ.
ಓಹೋ ಹೋ ಹೋ, ಆದರ್ಶ ದಂಪತಿಗಳು ನೀವೇನಿಲ್ಲಿ? ಓ ಆಂಟಿ, ಇವತ್ತು ಮಸ್ತ್ ಕಾಣಕತ್ತಿಲ್ಲ.
ಚೆನ್ನಾಗಿ ಉಟ್ಕೊಂಬಂದ ಫಿಗರ್ ಗತೆ ಕಾಣತ್ತೇನೆ ಅಂಟಿ ಅಂತ. ಬಾಬೆ ಅಮ್ಮ ಇಲ್ಲ.
ಹಾಂ,
ಈ ಪೆಟ್ಗಿ ಅಂಗಡಿ ಇಂದನ ನಮ್ಮ ಊರೊಳಗಿರೋ ಗಂಡ್ಮಕ್ಳೆಲ್ಲ ಹಾಳಾಗತ್ತಾರ.
ಹ್ಞೂ, ಹಾಳಾಗಿ ಹೋಗ್ಯಾರ.
ಹಾ, ಇದಕ್ಕೆ ಏನಾರು ಒಂದ ತಕ್ಕ ಶಾಸ್ತ್ರಿ ಮಾಡ್ಬೇಕಲ್ಲ.
ಮಾಡ್ಬೇಕು ಮತ್ತೆ.
ಏನ್ ಮಾಡ್ಬೇಕು?
ಮಾಡ್ಲಿಕ್ರ
ಏನ್ ಮಾಡ್ಬೇಕು ಹಂಗಾರೀಗ?
Jagadish Mooki ಅಂತೇಳಿ ಹೋಗಲ್ಲ, ಮೆಂಬರ್ ಅದಾನ ಅವ, ಕಾಯ್ದೆ ಕಾನೂನು ಬಲ್ಲವ ಅದಾನ.
ಹಾ
ಹೋಗಿ ಫಿರ್ಯಾದಿ ಕೊಡ್ತಾನ, ಅವ್ರು ಬಂದು ಎನ್ಕ್ವೈರಿ ತಗೊಂತಾರ.
ಏ ಏ ಏಮಾ ಏ ಎಡಬೇ ನೀನು ನಾವು ಹಂಗ ಒದರಾಕತ್ ಬಿಡ್ತಿ.
ಇವನ ಮನೆ ಕಸಿಗನ್ನ ತೆಬ್ತಾನ.
ಸುಮ್ಮನೆ ನೀವಿಬ್ರು ಆದರ್ಶ ದಂಪತಿಗಳು ಗೊತ್ತೈತಿಪ್ಪ, ಇಡೀ ಊರಿಗೆ ಗೊತ್ತೈತಿ.
ದೇವ್ರ
ವಾರದಾಗ ನಾಲ್ಕು ಸರಿ ಬರೇ ಜಗಳಾಡ್ಕೊಂತ ಇರ್ತೀರಿ.
ಜಗದೀಶನ ಬಾನ ಇದೆ.
ಹೋ ಇಲ್ಲದ ಬಂದ್ರಿ?
ಜಗದೀಶನ ಜಗದೀಶನ ಮಾಮ.
ಏ ನೀ ಬಾಯ್ ಮುಚ್ಚೋ. ಓ ತೋ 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 ಸಾಕ.
ಏ ಏ ಏ ಏ ಏ
ಏ ಅಮ್ಮ ಪ್ರೇಮಕ್ಕ,
ಜಗದೀಶ್ ಜಗದೀಶ್
ಜಗದೀಶ ಸರಿ, ಅವ್ರೆಲ್ಲ ಗಂಡ ಹೆಂಡ್ರು ಜಗಳ ಮಾಡಿದ್ರೆ ಬಿಡಿಸೇನಿ, ನಿಂದೇನ ಕಂಡು ಇಲ್ಲಿ?
ಅವರು ಜಗಳ ಮಾಡಿ ನೀ ಬಿಡಿಸಿದಿ.
ಹಾ ಬಿಡಿಸೇನಿ, ಮತ್ತೆ ಹಿರಿಯರ ಬಿಡಿಸೇನಿ.
ಎದ್ರ ಸಮಯ ಜಗಳ ಮಾಡ್ರ ಗೊತ್ತೈತನ?
ಹಾ ಯಾ ಗಂಡ ಹೆಂಡ್ರ ಜಗಳ ಊರು ಊರಿಗೆ ಗೊತ್ತಾಗಕ್ಕ ಜಗಳ ಮಾಡ್ರೆ.
ಎದ್ರ ಸಮಯ ಜಗಳ ಮಾಡ್ರ ಗಂಡ ಹೆಂಡ್ರದಲ್ಲ, ಆ ಹೊದಲ್ಲ ಮಂಜ ಕುಡುದನಂದ್ರ ಜಗಳ ತೆಗಿತಾನ.
ಹಾ ಓಹೋ,
ಕುಡಿಯಾಕ ಯಾವ ಕೊಡ್ತಾನ ಅವಾಗ?
ಯಾರಿಗೆ ಗೊತ್ತಪ್ಪ?
ಯಾರಿಗೆ ಗೊತ್ತಾ? ನಮ್ಮ ಊರಾಗ ಯಾವದನ ಸೆರೆ ಮರೋ ಕಳುಲೆ ಯಾವದನ?
ಹಾ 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 ನಮ್ಮ ಹತ್ರ
ಆ
ಅಲ್ಲೋ ಕುಡಿಯಾಕ ಕೊಡ್ತೀನಿ ನಾನು, ಜಗಳ ಮಾಡೋದು ಹೇಳಿ ಕೊಡ್ತೇನೆ. ಹಾ ಹಾ
ಅಂದ್ರ ಏ ನೀ ಕಳುಲೆ ಯಾವ ಮಾರಣ ನಿಂಗೆ ಸೇರೆ?
ಅದನ್ನ ಕೇಳಾಕ ನೀ ಯಾವಲೇ? ನೀ ಏನ್ ದೊಡ್ಡ ಇದು
ಹೌದಾ? ಅಂದ್ರ ನಮ್ಮೂರಾಗ ಯಾರು ಏನ್ ಮಾಡಿದ್ರು ನಾವು ಕಣ್ ಮುಚ್ಕೊಂಡು ಸುಮ್ಮನೆ ಇರ್ಬೇಕನ?
ಎಕ್ಸೈಸು ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಸರ್ಕಾರ ನನ್ನ ಕಿಸೆದಾಗ ಐತೆ.
ಅಂದ್ರ ಅವ್ರಿಗೆ ಕಮಿಷನ್ ಕೊಟ್ಟು ಅವ್ರೇನು ಕೇಳಲ್ಲ ಅಂತ ನೀ ಹೇಳಕತ್ತಿ.
ಹೌದು ಹೌದು ಹೌದು.
ಅವ್ರು ಕೇಳಿಲ್ಲ ಅಂದ್ರು ನಾವು ಬಿಡ್ಬೇಕಲ್ಲ. ಊರಾಗ ನಮ್ಮಂತವ್ರು ಇರ್ತೇವಿ, ನಿಮ್ಮಂತವ್ರ ಅಂಗಡಿ ಬಂದ್ ಮಾಡಿಸ್ತೇವಿ.
ಏನ್ ಮಾಡ್ ಏನ್ ಮಾಡ್ತೀರೋ ಏನ್ ಮಾಡ್ತೀರೋ ಮಾಡ್ಕೊರ.
ಏನ್ ಮಾಡ್ತೇವೆ?
ಹಾ
ಏ ಅಮ್ಮ ಪ್ರೇಮಕ್ಕ, ಓಣಿಗೆ ಹೋಗ್ರಿ, ಎಲ್ಲ ಓಣಿಗೆ ಅಡ್ಡಾಡ್ರಿ, ಎಲ್ಲ ಹೆಣ್ಮಕ್ಳು ಕುಡಿಸ್ರಿ, ಬಿಟ್ಬಿಡ್ರಿ ಅಂತ ಕುಡ್ದು ಗಂಡ್ಮಕ್ಳನ್ನ ಕೂಡಿಸಿ. ಬೆಳಿಗ್ಗೆ ಕಸ ಹೊಡಿತಿರಲ್ಲ, ನಾಳೆ ಹೊಡ್ಯಾಕ ಹೋಗ್ಬಿಡ್ರಿ. ಕಸಬರಿಗೆ ತಗೋರಿ, ಕಟ್ಟಿಗಿ ಕೋಲು ಏನು ಸಿಗ್ತಾವೆಲ್ಲ ತಗೋರಿ, ಕಡ್ಡಿ ಪಿಡಿಗಿ ತಗೋರಿ, ಬಂದ್ ಇವನ ಅಂಗಡಿಗೆ ಬೆಂಕಿ ಹಚ್ಚಿರಿ. ಇವೇನ್ರ ಹಾರಾಡಿದ್ನಂದ್ರ ಆ ಕಸಬರಿಗೆ ತಗೊಂಡು ಪಾಡ ಪಾಡ ಹುಚ್ಚನ ಹೊಡೆದು ಬಿಡ್ರಿ. ಇವ್ನು ನೋಡೋಣ ಹೆಂಗ್ ಬಂದ್ ಮಾಡ್ತಾನೆ.
ಅಣ್ಣ, ಹಿಂದೊಮ್ಮೆ ನೀ ಏನ್ ಈಗ ಹೇಳ್ದಲ್ಲ, ಇದಾ ಕೆಲಸ ನಾವು ಇಡೀ ಊರಿನ ಜನತೆ ಎಲ್ಲ ಮಾಡಿದ್ವಿ.
ಅಲ್ಲಿ ಕೇಳ ಕೇಳ. ಹ್ಮ್
ಎಲ್ಲಾ ಹೆಣ್ಮಕ್ಳು ಸೇರಿ ಕಸ್ಮರಿಗೆ ತಗೊಂಡು ಅವನ ಅಂಗಡಿ ಹತ್ತಕ್ ಹೋಗಿದ್ವಿ. ಆದ್ರ ಅವ ಏನ್ ಮಾಡ್ದ?
ಏನ್ ಮಾಡ್ದ?
ಏನ್ ಮಾಡ್ದ ಅಂದ್ರ ಎಲ್ಲಾ ಗಂಡ್ಮಕ್ಳಿಗೆ ಕುಡಿಸ್ಕಿಸಿಂದ ಉಚಿತವಾಗಿ ಎಣ್ಣೆ ಕೊಟ್ಟ ಕುಡಿಸಿ ಹೆಂಡತಾರಿಗೆ ಹೊಡಸ್ದ. ಮೈ ಹುಳ ಬರೋಂಗ್ ರಾತ್ರಿ ಎಲ್ಲ ಬಡುದು ಕಳ್ರವ.
ಪಕ್ಕೀರನ, ನಿನ್ನ ನರಿ ಬುದ್ಧಿ ನಮಗೂ ಗೊತ್ತೈತಿ.
ಹಾ ಹ್ಮ್
ನೀನ್ ಎಂತ ನರಿ ಬುದ್ಧಿ ತೋರಿಸಿದ್ಯ ಅಂದ್ರ ಇವ್ರೆಲ್ಲಾ ಹೆಣ್ಮಕ್ಳು ಹೋಗಿ ನನ್ನ ಸೇರೆ ಅಂಗಡಿ ಬಂದ್ ಮಾಡಿಸ್ತಾರ ಅಂತ ಹೇಳಿ ನೀ ಏನ್ ಮಾಡಿದಿ? ಅವ್ರಕ್ಕಿಂತ ಮುಂಚೆನ ಅವ್ರ ಗಂಡ್ರು, ಅವ್ರ ಮಕ್ಕಳು, ಅವ್ರ ಅಣ್ತಮ್ಮರಿಗೆ ಕುಡಿಸಿ ನಿಮ್ಮ ಹೆಣ್ಮಕ್ಳೆಲ್ಲ ನಮ್ಮ ಸೇರೆ ಅಂಗಡಿ ಮೇಲೆ ದಾಳಿ ಮಾಡಕತ್ತಾರೋ ಅವ್ರ ಕಂಟ್ರೋಲ್ ಆಗಿ ಇಟ್ಕೊರ್ಲಿ ಅಂತೇಳಿ ಅವ್ರಿಗೆಲ್ಲರಿಗೂ ಫ್ರೀ ಸೇರೆ ಕೊಟ್ಬಿಟ್ಟಿ.
ಏ ನಮ್ಮ ಬಳಗಲ್ಲ ನಾ ಹೇಳ್ತೀನಿ ಕೇಳ್ತವ.
ಆತ ಹೋಗಿ ಹೋಗಿ ನಿನಗೆ ಹೇಳಕತ್ತಾನಲ್ಲ ನೋಡ, ನೀನ್ ಅಂಗಡಿ ಬಂದ್ ಮಾಡ್ಕೊಂಡು ಹೋಗ, ಇಲ್ಲ ಯಾರು ಏನಾದ್ರೂ ಪರವಾಗಿಲ್ಲ, ನಾ ಕೆಟ್ಟಾದ್ರೂ ಪರವಾಗಿಲ್ಲ, ನಿನ್ನ ಅಂಗಡಿ ನಾ ಬಂದ್ ಮಾಡಿಸ್ತೇನೆ.
ಏ ಹೋಗ್ಲಪ್ಪ, ಅದೇನ್ ಮಾಡ್ಕೊತಿ ಮಾಡ್ಕೊಂಡು ಹೋಗು ನೋಡೋಣ.
ಆಯ್ತು ಹೋಗ.
ಯಪ್ಪ ಹೇಳ ಮಾಟ ಕೇಳಟ್ಟೆ. ನಾವೊಂದು ನಾವು ಓಣ್ಯಾಗ ಹೋದ್ರೆ ಒಂದು ಐವತ್ತು ಮಂದಿ ಹೆಣ್ಮಕ್ಳಾರ ಹೇಳ್ತಾರೆ ಕಮ್ಮಿ ಕಮ್ಮಿ ಅಂದ್ರೆ. ಇವನ್ ಅಂಗಡಿ ಬಂದಲ್ಲ, ಇವನ್ ಮನಿನ ಸುಟ್ಟು ಬಿಡೋಣ, ಬಂದಿದ್ದು ನೋಡ್ಕೊ ಅಂತಂತೀನಿ.
ಅಲ್ಲಿ ಅಲ್ಲಲ್ಲ, ಅವೇನ ಬಾರಿ ಬಾರಿ ಕರಿತಾನ, ಕುಡಿಯೋರ್ಗಾರ ಗೊತ್ತಾಗತ್ತಿಲ್ಲ. ಹೋಗಿ ಹೋಗಿ ಅವನ ಅಂಗಡಿ ಕುಡಿತಾರ. ಅವ ಅಲ್ಲ, ನಾವ ಯಾರ ಅಂಗಡಿ ಹೋಗಿಲ್ಲ ಅಂದ್ರೆ ತಾನ ಬಂದ್ ಮಾಡ್ಕೊಂಡು ಹೋಗೋಣ. ನೋಡಿದಿಲ್ಲ ಮೊನ್ನೆ ಪಾಪ ಒಬ್ಬನ ಮಗ ಅವ ಈಟಿರುತ್ತಲೆ ಕುಡ್ತು ಚಟಕ್ ಬಿದ್ದಿದ್ದ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಕುಡಿದು ನಿಷೇಧಾಗ ಬೈಕಿಗೆ ಹೋಗ್ಬೇಕಾರ ರಾತ್ರಿ ರಾತ್ರಿ ಹೊತ್ತು ಹೋಗುತ್ತಾ ಇದ್ದ, ಒಂದು ಲಾರಿ ಬಂದು ಹೊಡ್ಕೊಂಡು ಹೋತ.
ಹ್ಞೂ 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 ಸತ್ತೋದು ಒಬ್ಬಾಕೆ.
ಈಗ ಅವ್ರವ್ವ ಒಬ್ಬಕ್ಕೆ ಏನ್ ಮಾಡಕ್ಕಾಕತಿ?
ಹ್ಞೂ
ಅದು ಅಲ್ದ ಆ ಕೆಂಚವ್ ನೋಡಿದಿಲ್ಲ, ಸಣ್ಣ ಎರಡು ಮಗಳು ಮಕ್ಕಳು, ಅಕ್ಕಿ ಗಂಡ ಫುಲ್ ಕುಡಿದು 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 ಯಾವ ಘಟದ ಬಿದ್ದು ಸತ್ನೋ ಗೊತ್ತಿಲ್ಲ.
ಹ್ಞೂ ಕೆಂಚಮ್ಮ. ಹ್ಞೂ ಗೊತ್ತಿಲ್ಲ.
ಪಾಪ ಆಕಿ ಆ ಮಕ್ಕಳು ಹೆಂಗ್ ಸಾಕ್ಬೇಕು? ಇವತ್ತು ನೋಡ, ಯಾವ ಮನ್ಯಾಗ ಕುಡುಕಿರ್ತಾನ ಅವ್ರ ಮನ್ಯಾಗ ನೆಮ್ಮದಿ ಇಲ್ಲ.
ಹ್ಞೂ ಇಲ್ಲ.
ಯಾವ ಮನ್ಯಾಗ ಕುಡುಕಿರ್ತಾನ ಅವ್ರ ಅಣ್ಣತಮ್ಮರ ಒಟ್ಟಿಗೆ ಇರಕ್ಕಾಗಲ್ಲ, ಗಂಡ ಹೆಂಡತಿ ಚಂದ ಇರಕ್ಕಾಗಲ್ದು, ಆ ಮನಿನ ಚಂದ ಇರಕ್ಕಾಗಲ್ದು, ಊರು ಚಂದ ಇರುವಲ್ದು.
ಹ್ಞೂ ಇರುವಲ್ಲ.
ಕುಡುಕರಿತ್ತಂದ್ರೆ ಒಂದು ಚಂದಕ್ಕೆ ಜಾತ್ರೆ ಮಾಡಕ್ಕಾಗೋದಿಲ್ಲ, ಚಂದಕ್ಕೆ ನಾಟಕ ಮಾಡಕ್ಕಾಗಲ್ಲ, ಏನಾರ ಒಂದು ಕಿರಿಕ. ಹಂಗಂತೇಳಿ ಎಲ್ಲಾ ಕಡೆ ಹಂಗಿರಂಗಿಲ್ಲ, ಸಭ್ಯ ಕುಡುಕರು ಇರ್ತಾರೋ, ಆದ್ರೆ ಕೆಲವೊಬ್ರು ಕೆಡ್ಸೋರು ಇರ್ತಾರ.
ಹ್ಞೂ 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 ಇಲ್ಲ. ಹಾಂ ಇರ್ತ.
ಹಿಂಗಾಗಿ ಏನ್ ಮಾಡಕ್ಕಾಗಲ್ಲ.
ಹ್ಞೂ
ಹಿಂದಕ್ಕೆ ಜನ, ನೀನು ನಾವು ನಮ್ಮ ಅಣ್ಣತಮ್ಮರನ್ನ ಕೈಕಾಲು ಹಿಡಿದು ಕುಡಿದ್ ಬಿಡ್ರಪ್ಪ ಅಂತ ಏನಾರ ಬಿಡಿಸಿದ್ರೆ ಇದಕ್ಕೆ ಪರಿಹಾರ ಹೊರತು ಇದಕ್ಕೆ ಬೇರೆ ಯಾವ ಪರಿಹಾರ ಇಲ್ಲ ಅಂತ ಅನಿಸುತ್ತೆ ನನಗೆ.
ಹ್ಞೂ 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 ಹಾಂ ಹ್ಞೂ
ಅಣ್ಣ, ನೀ ಏನ್ ಮಾಡ್ತಿ ನನಗೆ ಗೊತ್ತಿಲ್ಲ, ಖರೆ ಹೇಳ್ತೀನಿ, ಇದಕ್ಕೆ ಒಂದು ಉಪಾಯ ನೀ ಹುಡುಕ್ಬೇಕ. ಯಾಕಂದ್ರ ಯುವ
ಪ್ರೇಮಕ್ಕ, ಪ್ರೇಮಕ್ಕ,
ಹಾ
ಜಗದೀಶ, ನಾನು ನಿಮ್ಮ ಸಂಭಾಷಣೆ ಕೇಳಿದೆ, ಒಳಗೆ ಹೋಗಿ ವಿಚಾರನೂ ಮಾಡಿದೆ. ಅನಧಿಕೃತವಾಗಿ ಸೆರೆ ಮಾಡೋದು ಮಾರೋದು ತಪ್ಪು ಅಂತ ನನಗೆ ಗೊತ್ತಾಯ್ತು. ನಾನು ಸೆರೆ ಮಾರೋದ್ರಿಂದ ಇಂಥ ತಾಯಂದರು, ಅಕ್ಕಂಗಿಯರು ಮತ್ತು ಇಂಥ ಮಕ್ಕಳ ಜೀವನ ಹಾಳಾಗ್ತದೆ ಮತ್ತು ಬಹಳ ಕೊರಗ್ತಾವು.
ಹ್ಞೂ ಹ್ಞೂ
ಆ ಕೊರಗು ನನಗೆ ಹತ್ತೋದು ಬೇಡ ಅಂತೇಳಿ ನಾನು ಇವತ್ತು ತೀರ್ಮಾನ ಮಾಡಿದ್ದೀನಿ. ಇನ್ನು ಮುಂದೆ ಅನಧಿಕೃತವಾಗಿ ನಾನು ಸೆರೆ ಮಾರೋದಿಲ್ಲಪ್ಪ. ನಾನು ಸೆರೆ ಮಾರೋದ್ರಿಂದ ನನ್ನ ಅಂಗಡಿ ಬಂದು ಕುಡಿತಾರೆ, ಬೇಡ. ಇವತ್ತು ನಾನು ಸೆರೆ ಮಾರೋದು ಬಿಟ್ಟರೆ ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಅರ ಕುಡುಕರು ಬಂದ್ ಹಾಕ್ತಾರೆ.
ಹ್ಞೂ
ಒಳ್ಳೆಯ ಸಮಾಜದಲ್ಲಿ ಒಳ್ಳೆಯ ಹೆಸರು ತಗೊಳ್ಳೋಂಗಾಗಲಿ ಅಂತ ನನ್ನ ಭಾವನೆ. ಏನು
ಪುಣ್ಯ ಬಂತಪ್ಪ ನಿನಗೆ, ನಿನಗೆ ಜೋಡ ಕೈಲಿ ಕೈ ಮುಗಿತೇನೆ. ಪುಣ್ಯ ಬಂತ, ಭಾಗ್ಯ ಹೋತು ಬುದ್ಧಿ ಬಂತ, ನಿನಗೆ ಬುದ್ಧಿ ಬಂತಪ್ಪ.
ಪ್ರೇಕ್ಷಕ ಬಂಧುಗಳೇ, ಕುಡಿತ ಎಷ್ಟೊಂದು ಕೆಟ್ಟದ್ದು ಅಂತ ತಮಗೆಲ್ಲ ಗೊತ್ತಿದೆ. ಬದುಕನ್ನ, ಭವಿಷ್ಯವನ್ನ, ಮನೆತನವನ್ನ ಹಾಳು ಮಾಡ್ತದೆ. ಆಗಲೇ ಒಂದು ನಕ್ಷತ್ರ ಅಂದರೆ ಪುಟ್ಟ ಮಗು. ನನ್ನ ತಂದೆ ಕುಡುಕ ಇದ್ದ. ಆದರೂ ನಾನು ನನ್ನ ತಂದೆ ತಾಯಿ ಅನಕ್ಷರಸ್ಥರಿದ್ದರು, ನಾನಿಷ್ಟು ಓದಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಂತು ನನ್ನ ಕಣ್ಣಲ್ಲಿ ನೀರು ಬಂತು. ಆದರೆ ಬದುಕಿನಲ್ಲಿ ಕುಡಿತನೇ ದೊಡ್ಡದಲ್ಲ, ಅದಕ್ಕಿಂತ ಬೇಕಾದಷ್ಟಿದೆ. ನಾವಿವತ್ತು ಕಬ್ಬಿನಲ್ಲಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕಬ್ಬಿನಲ್ಲಿ ಕುಡಿಯೋದಿಲ್ಲ, ಸರಿ ಕುಡಿತೀವಿ, ಅದು ತಪ್ಪು. ಏನು ಬರ್ತದೆ, ನಮ್ಮ ದೇಹ ಕಸಿವಾಗಿ ಹೋಗ್ತದೆ, ದೇಹ ಹಾಳಾಗ್ತದೆ. ದಯಮಾಡಿ ಕುಡಿತವನ್ನು ಕ್ರಮೇಣ ಬಂದ್ ಮಾಡ್ಕೊಂತ ಬಂದ್ ಮಾಡ್ಕೊಂಡು ಬಂದ್ ಮಾಡಿದರೆ ನಮ್ಮ ಉಡಾಳ ಮೆಂಬರ ಶ್ರಮ ಸಾರ್ಥಕವಾಗಿ ಹೋಗುತ್ತೆ ಅಂತ ಹೇಳಿ ತಮಗೆಲ್ಲರಿಗೂ ವಿನಯ ವಿನಂತಿಯಿಂದ ಬೇಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಒಂದು ನಮ್ಮ ತಂಡದಿಂದ ಒಂದು ಸಣ್ಣ ಪ್ರಯತ್ನ, ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೇನೆ. ಈಗ ನಾಟಕ ನೋಡಿ ಆನಂದಿಸಿ. ನಮಸ್ಕಾರ.
ನೀವು ಎಲ್ಲಾರು ಬುದ್ಧಿ ನೋಡಿ ನನ್ನ ನಿಶನ ಡೌನ್ ಆಗುತ್ತೆ. ಆಗ್ಲಿ, ನೀನು ಮನ್ಯಾಗ ಕುಂತ್ಕೊಂಡ ನನಗೆ ಬುದ್ಧಿ ಹಿಡಿದ್ದೆ ಅಂದ್ರೆ ನಾ ಕುಡಿದ ಬಿಡ್ತಿದ್ದಿಲ್ಲ ಪ್ರೇಮ. ಇವತ್ತ ನಾಲ್ಕು ಮಂದಿ ಇದ್ರೆ ನಾನು ಹೊರ ಹೇಳಿದಲ್ಲ, ನನ್ನ ಮರ್ಯಾದೆಕ್ಕಿಂತ ಯಾವ್ದು ಹೆಚ್ಚಿಂದಲ್ಲ. ಇವತ್ತಿಂದ್ರ ಸತ್ಯವಾಗಿ ಕುಡಿದು ಬಿಟ್ಟು ಬಿಡ್ತಾನೆ ಪ್ರೇಮ, ಕುಡಿದು ಬಿಟ್ಟು ಬಿಡ್ತಾನೆ. ಇನ್ನು ಮ್ಯಾಗ ಏನೈತಲ್ಲ, ಚೆನ್ನಾಗಿ ಸಂಸಾರ ನಡೆಸ್ಕೊಂಡು ಹೋಗೋಣ ಪ್ರೇಮ. ಇದು ಸತ್ಯ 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 ಪ್ರೇಮ.